ಫ್ರೆಂಡ್ಸ್, ನಾನು ಟಿಪಿಕಲ್ ಕನ್ನಡದ ಹುಡುಗ ಮಾಡುವ ನಮಸ್ಕಾರಗಳು. ನಾವಿವತ್ತು ವಿರೂಪಾಕ್ಷಪುರದಲ್ಲಿ ಲೊಕೇಟ್ ಆಗಿರುವ ಶ್ರೀ ಚನ್ನಪ್ಪಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಈ ರೋಡಲ್ಲಿ ಹೋಗಿ ಮಧ್ಯದಲ್ಲಿ ರಾಮಂದ್ರ ಅಂತ ಐತೆ. ಆ ರಾಮಂದ್ರದಿಂದ ಈ ರೋಡ್ ಒಂದು ರೋಡ್ ಸಿಗುತ್ತೆ, ಸ್ಟ್ರೈಟ್ ರೋಡು. ಆ ಸ್ಟ್ರೈಟ್ ರೋಡ್ ಬಂದರೆ ಈ ನೋಡ್ತೀರಾ, ಈ ರೋಡಲ್ಲಿ ಹೋದರೆ ಸ್ಟ್ರೈಟ್ ಸ್ಟ್ರೈಟ್ ಹೋದರೆ ಅಲ್ಲಿ ಒಂದು ಕೆರೆ ಸಿಗುತ್ತೆ. ಕೆರೆ ಪಕ್ಕದಲ್ಲಿ ಒಂದು ಶ್ರೀ ಚನ್ನಪ್ಪಸ್ವಾಮಿ ದೇವಸ್ಥಾನ ಮತ್ತು ದೇವಸ್ಥಾನ ಬೆಟ್ಟ ಸಿಗುತ್ತೆ. ತೋರಿಸ್ತೀನಿ ಬನ್ನಿ. ಇವತ್ತು ರಾಮನವಮಿ ಪ್ರಯುಕ್ತ ಏನೇನು ಮಾಡ್ತಾರೆ. ಒಂದು ದೇವಸ್ಥಾನ ಇದೆ ಅಲ್ಲಿ, ಬರೀ ಇವತ್ತೊಂದೇ ಒಂದು ದೇವಸ್ಥಾನ ತೆಗಿತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಬನ್ನಿ. ಈ ರೋಡಲ್ಲಿ ಹೋಗ್ತಾ ಇದೀವಿ ನೋಡಿ. ರಾತ್ರಿ ಎಲ್ಲ ಮಳೆ ಹೋದಿ ಎಲ್ಲ ಏನೋ ಆಗಿದೆ. ಇವತ್ತು ಬೆಟ್ಟ ಹತ್ತಬೋದು ಅಂತ ನೋಡ್ತೀನಿ, ಟ್ರೈ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. ನಾನು ನಿಮ್ಮ ಟಿಪಿಕಲ್ ಕನ್ನಡದ ಹುಡುಗ ಮಾಡುವ ನಮಸ್ಕಾರಗಳು. ಇವತ್ತು ನಾವು ಹೋಗ್ತೇವೆ ವಿರೂಪಾಕ್ಷಪುರದಲ್ಲಿ ಲೊಕೇಟ್ ಆಗಿರುವ ಶ್ರೀ ಚನ್ನಸ್ವಾಮಿ ದೇವಸ್ಥಾನ ಮತ್ತು ಬೆಟ್ಟ. ನೋಡಿ, ರಾಮಂದ್ರ ದೇವಸ್ಥಾನ ಸಿಗುತ್ತೆ. ರಾಮಂದ್ರ ದೇವಸ್ಥಾನ ಪಕ್ಕ ಹೋದರೆ ಡೈರೆಕ್ಟು ಒಂದು ರೋಡ್ ಸಿಗುತ್ತೆ ಸ್ಟ್ರೈಟು. ನೋಡಿ, ಹಿಂಗೆ ಹೋಗ್ತೀನಿ, ಇಲ್ಲಿ ಸಿಗುತ್ತೆ. ಸ್ಟ್ರೈಟ್ ಹೋಗ್ಬೇಕು. ಇವತ್ತು ಮಳೆ ಹೋದಿರೋ ಪ್ರ ಮಳೆ ಹೋದಿರೋ ಕಾರಣ ರೋಡೆಲ್ಲ ಈ ಥರ ಬದಿ ಬದಿ ಇರುತ್ತೆ, ನೋಡ್ಕೊಂಡು ಹೋಗ್ಬೇಕು. ಬನ್ನಿ ನೋಡ್ಕೊಂಡು ಹೋಗೋಣ, ತೋರಿಸ್ತೀನಿ ಬನ್ನಿ ಫ್ರೆಂಡ್ ಬೆಟ್ಟನ. ಯಾರೂ ಇಲ್ಲ ಜೊತೆಲಿ, ಒಬ್ಬನೇ ಹೋಗ್ತಾಯಿದ್ದೀನಿ ಬೆಟ್ಟಕ್ಕೆ. ಇಲ್ಲಿ ಆನೆ ಕಾಟ ಜಾಸ್ತಿ, ಸುತ್ತ ತೋಟಗಳು. ಈ ಲೈತಲ್ಲ ಸೆಂಟ್ರು, ಈ ಸೆಂಟ್ರಲ್ಲಿ ತುಂಬ ಆಳ ಇದೆ. ಅಂದರೆ ಇಲ್ಲಿ ಸೆಂಟ್ರಲ್ಲೇ ಬಿದ್ದಿರೋದು ಅನ್ಕೋತೀನಿ, ಇಲ್ಲ ಆ ಕಡೆ ಸೆಂಟ್ರಲ್ಲಿ ಇರ್ಬೋದು. ನೋಡ್ತಿಲ್ಲ, ಆ ಕಡೆ ಈ ಕಡೆ ಇರ್ಬೋದು. ತುಂಬ ಆಳ ಇದೆ ಇಲ್ಲಿ, ಫುಲ್ ಆಳ. ನೀರು ಕಡಿಮೆ ಆದಾಗ ತೋರಿಸ್ಬೇಕಾಯ್ತು. ನೀರೀಗ ಸ್ವಲ್ಪ ಬಿಟ್ಬಿಟ್ಟಿದ್ದಾರೆ, ನೀರು ಕಡಿಮೆ ಇತ್ತು ಆಳ. ಎಷ್ಟೊಂದು ದೂರ ಬಂದ್ಬಿಟ್ಟಿದ್ದೀವಿ. ಕಾಡು ಸುತ್ತ ಕಾಡು, ಎಲ್ಲಿ ನೋಡಿದ್ರು ಕಾಡು ಕಾಡು ಕಾಡು. ಮಧ್ಯ ಗುಡ್ಡೆ, ಮಧ್ಯ ಗುಡ್ಡೆಯಲ್ಲಿದ್ದೀವಿ. ಬಿಸಿಲು ಸಖತ್ತಿದೆ, ಟೋಪಿ ತರಬೇಕಾಯ್ತು. ನಾಲ್ಕು ಜನ ಕೆರೆ ಬಳಿ ಪಡೆದಿದೆ. ಅದು ಒಬ್ಬರು ಅನು, ನಮ್ಮ ದೊಡ್ಡಪ್ಪನ ಮಗಳು, ಇನ್ನಿಬ್ಬರು ಚಿಕ್ಕವರು, ಒಬ್ಬರು ದೊಡ್ಡವರು. ಒಟ್ಟು ನಾಲ್ಕು ಜನ ಬಿದ್ದು ಸತ್ತೋದ್ರು. ಈ ದೇವಸ್ಥಾನದಲ್ಲಿ ನಿಮ್ಗೆ ಇನ್ನೊಂದು ತೋರಿಸ್ಬೇಕಾಯ್ತು, ಸ್ಟಾರ್ಟಿಂಗೆ ತೋರಿಸಿದ. ಮಾಮೂಲಿ ಸ್ಟಾರ್ಟಿಂಗ್ ರೋಡು ಬರ್ತೀವಲ್ಲ, ಅಲ್ಲೊಂದು ಚಿಕ್ಕದೊಂದು ವಿಗ್ರಹ ತೋರಿಸ್ತೀನಿ. ಯಾವ ಥರ ಮಾಡಿದ್ದಾರೆ ಅಂದರೆ ಶ್ರೀ ಶಿವಲಿಂಗದ ಪಾದದ್ದು ಇರ್ಬೋದು ಅನ್ಕೋತೀನಿ. ನೋಡಿ, ಇದೇ ಅದು. ನೋಡ್ತಾ ಇಲ್ಲ, ಇದೇನೆ ನೋಡ್ತಾ ಇಲ್ಲ, ಇದು ಪಾದ, ಇದು ಶಿವಲಿಂಗ. ಇದು ಉದರಿಂದ ಹುಟ್ಟಿರ್ಬೋದು ಅಂತ ಗೊತ್ತಿಲ್ಲ. ಇಲ್ಲಿ ಇದು ನೋಡಿ ಪಾದ ಇದೆ, ತೋರಿಸ್ತಿದೆ ನೋಡಿ. ಇದಕ್ಕೆ ಎಲ್ಲ ಗೋಪುರ ಥರ ಮಾಡಿ ಈ ಥರ ಮಾಡಿದ್ದಾರೆ.
ನೋಡಿ ಈ ಥರ ಮಾಡಿದ್ದಾರೆ. ಇದು ಸ್ಟಾರ್ಟಿಂಗ್ ಮೇ ಬಿ ಸ್ಟಾರ್ಟಿಂಗ್ ತೋರಿಸ್ಬೇಕಾಯ್ತು, ಮರ್ತೋಗಿದೆ ಇದ್ರ ಬಗ್ಗೆ. ತೋರಿಸಿ ಇನ್ನೂ ಬಂದಿಲ್ಲ ಅವರು, ವೇಟ್ ಮಾಡ್ತಾಯಿದ್ದೀನಿ. ನನಗೂ ಕಾದಿ ಕಾದಿ ಸುಸ್ತಾಗೋಯ್ತು. ಅಲ್ಲಿ ಮನೆಗೆ ಅಲ್ಲಿ ಮನೆಗೆ ಬಸವನ ಹತ್ರ ಮನೆಗೆ ಕಡೆಗೆ ಎಲ್ಲೆಲ್ಲೋ ಮನೆಗೆ ಕಡೆಗೆ ಎಲ್ಲ ಮನೆಗೆ ಕೂತ್ಕೊತಾ ಇದ್ದೀನಿ. ನೋಡಿ ಸುತ್ತ ಕಾಡು. ಇನ್ನೂ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಬೆಟ್ಟ ಹತ್ಬಿಡುವ. ಈ ರೋಡಲ್ಲಿ ಇಲ್ಲೇ ಇದೆಯಲ್ಲ, ಇಲ್ಲೇ ಬೆಟ್ಟ ಹತ್ಬೇಕು. ಹತ್ತುವ ಬನ್ನಿ ಫ್ರೆಂಡ್ಸ್, ಹತ್ತುತ್ತೀನಿ ಬೆಟ್ಟವ. ಕಷ್ಟನೇ ಈ ಬೆಟ್ಟ ಹತ್ತೋದು, ಸುಲಭ ಅಲ್ಲ, ಸುಲಭದ ಮಾತೇ ಅಲ್ಲ. ಆಹಾ, ಗುಂಡಿ ಸರಿಯಾಗದ ಗುಂಡಿ. ಓ ಮೈ ಗಾಡ್, ಏನೋ ಪ್ರಾಣಿದು ಇದ್ದೇ ಬಂದಿಲ್ಲ. ಇವರು ನೋಡಿ, ನಮ್ಮೂರವ್ರು, ಇವರು
ಹ್ಞೂ.
ನಮ್ಮೂರವರು. ಇನ್ನೂ ಯಾರೋ ಬಂದು ಇನ್ನೂ ಬಂದಿಲ್ಲ ಅವರು, ಬರ್ತಾರೆ ಮೋಸ್ಟ್ಲಿ ಮೇ ಬಿ.
ಇವತ್ತು ಬರ್ತಾರೆ ಇಲ್ಲ ಅಲ್ಲಿ ಶ್ರೀರಾಮನವಮಿ ಇವತ್ತು ಇವತ್ತು ಊರಲ್ಲಿ ಇಲ್ಲೆಲ್ಲ ಪಾನಕ ತಯಾರು ಮಾಡ್ತಾ ಇದ್ದಾರೆ.
ಹಾಂ ಅಲ್ಲಿ ಅಲ್ಲಿ ಮಾಡ್ತಾ ಇಲ್ಲ, ಅದಕ್ಕೆ ಇಲ್ಲಿ ಸೇರ್ಕೊತಾ ಇಲ್ಲ.
ಅಲ್ಲೇ
ಬರ್ತಾರೆ ಇಲ್ಲವೇ? ಫೋನ್ ಮಾಡಿದ್ದೀನಿ ನಾನು ಊರಿಗೆ, ಬರ್ಬೋದು.
ಆದರೂ ನೋ ಡೌಟ್, ಬಂದು ಯಾವಾಗ ಬರ್ತಾರೋ ಗೊತ್ತಿಲ್ಲ.
ಅಪ್ಪ ಅಷ್ಟೊತ್ತಿಂದ ವೇಟ್ ಮಾಡಿ ಒನ್ ಅವರ್ ವೇಟ್ ಮಾಡಿದ್ದೀನಿ. ಕಡೆಗೂ ಬಂದರು ಗುರುಗಳು ಎಲ್ಲ ಬರ್ತಾವ್ರೆ ನೋಡಿ, ಬರ್ತಾವ್ರೆ ಅಲ್ಲಿ ಒಬ್ಬೊಬ್ಬರಾಗಿ ಬರ್ತಾರೆ ನೋಡಿ, ಬರ್ತಾವ್ರೆ. ನೋಡ್ತೀರಲ್ಲ, ಇದು ಯಾವುದೋ ಒಂದು ಪ್ರಾಣಿ ಸತ್ತೋಗೈತೆ, ಮರಿ ಇರಬೇಕು. ಏನು ಮೂಳೆನೋ ಕಾಣಲ್ಲಪ್ಪ ಇದು. ನೋಡೋಕ್ಕೆ ಹೆಂಗೈತೆ ಅಂದರೆ ಫ್ರೆಂಡ್ಸ್, ಇದು ಧೈರ್ಯವಾಗೈತೆ ಅಪ್ಪ. ದಿನ ಒಂದೊಂದು ಮೂಳೆ, ದಿನ ಒಂದೊಂದು ಮೂಳೆ, ಏನು ಮಾಂಸ ಇದು. ಯಾವುದೋ ಒಂದು ಪ್ರಾಣಿ ನೋಡಿ ಹೆಂಗೈತೆ ಇದು. ಯಾವ ಪ್ರಾಣಿ ಅಂತ ಗೊತ್ತಾದರೆ, ಇದು ಯಾವ ಪ್ರಾಣಿದು ಮೂಳೆ ಅಂತ ಗೊತ್ತಾದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಇದು ಯಾವ ಪ್ರಾಣಿದು ಅಂತ. ನೋಡ್ತಾ ಇಲ್ಲ ಹೆಂಗೈತೆ ಇದು ಅಂತ. ಏನಿಲ್ಲ, ಒಂದು ಕೊಂಬಿಲ್ಲ, ಏನಿಲ್ಲ, ಯಾವುದೋ ದೈತ್ಯ ಪ್ರಾಣಿದು ಇರಬೇಕು ಮೂಳೆ. ಅಪ್ಪ ಇಲ್ಲಿರೋ ಸಖತ್ ಡೇಂಜರಿಗೆ, ಯಾವುದೋ ದೈತ್ಯ ಪ್ರಾಣಿ ತಿಂದ್ಬಿಟ್ಟೈತೆ. ಜಿಂಕೆದೇ ಇರಬೇಕು ಅನ್ಕೋತೀನಿ ಮೇ ಬಿ ಇದು. ನೀವು ಯಾವ್ದಾದ್ರು ಗೊತ್ತಾದರೆ ಕಮೆಂಟ್ ಮಾಡಿ. ಅಪ್ಪ ದೇವಾ, ಇಲ್ಲೊಂದು ಕಾಯಿ ತೋರಿಸ್ತೀನಿ ಅಂದಲ್ಲ, ತೋರಿಸ್ತೀನಿ ಹೆಂಗೆ ಬನ್ನಿ, ಹೆಂಗೆ ತೋರಿಸ್ತೀನಿ ಇವತ್ತು. ಹತ್ತು ತುಂಬ ಕಷ್ಟ ಫ್ರೆಂಡ್ಸ್, ಇಲ್ಲಿ ದಾರಿ ತಪ್ಪು ಜಾಸ್ತಿ, ಆಯಾ ತಪ್ಪು ಬಿದ್ದು ನೋಡಿ ಎಲ್ಲ ಬೆಂಕಿ ಹಾಕ್ಬಿಟ್ಟು ಬಟ್ಟೆಗೆಲ್ಲ ಕೊಳೆ ಹೋಯ್ತದೆ. ಆ ಕಾಯಿ ಅನ್ನಲ್ಲ ಫ್ರೆಂಡ್ಸ್, ಈಗ ತೋರಿಸ್ತೀನಿ ಬನ್ನಿ. ಇದೇ ಮರ ಕಾಣಿಸ್ತಿದೆಯಲ್ಲ, ಇದು ಹೆಸ್ರೇನು ಅಂತಾರೆ, ಈ ಹೆಸ್ರು ಗೊತ್ತಾದ್ರೆ ಕಮೆಂಟ್ ಮಾಡಿ. ಇಲ್ಲ ಐತೆ ನೋಡಿ, ತೋರಿಸಿ ಬನ್ನಿ. ಸಿಕ್ತು ಸಿಕ್ತು ಬನ್ನಿ, ಕರೆಕ್ಟಾಗಿ ಬಂದಿದೆ.
ಈ ಕಾಯಿ ಅದು ಇನ್ನೊಂದು ಸ್ವಲ್ಪ ದಪ್ಪ ಆಗುತ್ತೆ. ಅದು ಹಣ್ಣಾದ್ಮೇಲೆ ತಿಂದರೆ ಸಖತ್ ಸ್ವೀಟು. ನೋಡಿ ಅಲ್ಲೊಂದೈತೆ, ಅಲ್ಲೊಂದದೆ, ಅಲ್ಲೊಂದದೆ. ಯಪ್ಪ ದೇವ, ಇವೆಲ್ಲ ಪಾರು ಮಾಡುವುದಕ್ಕೆ ದಪ್ಪ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತ ಊಟನೇ ಇನ್ನೂ ಅಷ್ಟೊಂದು ದೂರ ಇದೆ. ಹೊತ್ತು ಹೊತ್ತಿಗೆ ನನ್ನ ಕತೆ ಮುಗೀತು. ಜಾರಿ ಜಾರಿ ಬಿದ್ದ ಹುಡುಗ. ಅಪ್ಪ, ನನಗೆ ದಾರಿ ಗೊತ್ತಾಗ್ದೇನೆ ಎಲ್ಲೆಲ್ಲೋ ಬರ್ತಾಯಿದ್ದೀನಿ. ನೋಡಿ ಇಲ್ಲೊಂದು ಕಾಯಿ ಇದೆ, ಇಲ್ಲೇ ನೋಡಿ ಒಂದು ಫ್ರೆಂಡ್ಸ್, ಬಂದೆ ಬಂದೆ ಬಂದೆ, ಸಿಕ್ತು ಸಿಕ್ತು. ಇದೆ ಫ್ರೆಂಡ್ಸ್ ಕಾಯಿ ಅದು. ಹಣ್ಣಾದ ಮೇಲೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ತೋರಿಸಿ ನೀರಿ ಫ್ರೆಂಡ್ಸ್. ಆ ಕಡೆಯಿಂದ ಬರ್ಬೇಕಾದ್ರೆ ಕಿತ್ಕೋಣ, ಇಳಿಯೋದು ಮಾತ್ರ ತೋರ್ಸೋಕ್ಕಾಗಲ್ಲ, ಇಳಿಬೇಕಾದ್ರೆ ಕಷ್ಟ ಜಾಸ್ತಿ. ಎಕ್ಕಡೆ ಎಕ್ಕಡೆ ಗೊತ್ತವನಿ, ಕಾಣಿಸ್ತಾ ಇಲ್ಲ. ಇದು ಮುಗೀತು, ತೋರ್ಸೋದಲ್ಲ ಫ್ರೆಂಡ್ಸ್ ಪಾತಾಳ ಹೆಂಗೆ ಐತೆ ಅಂತ. ಈಗ ಇಳಿಯೋದು ಇರೋದು ಇದು ಬಸವನ್ ಕಟ್ಬೇಕಾರೆ ಮಾಡಿರೋದು, ತೋರ್ತೀನಿ. ಅಲ್ಲೊಂದು ಗುಡ್ಡೆ, ಅಲ್ಲೊಂದು ಗುಡ್ಡೆ, ಅಲ್ಲೊಂದು ಗುಡ್ಡೆ, ಅಲ್ಲೊಂದು ಗುಡ್ಡೆ, ಅಲ್ಲೊಂದು ಗುಡ್ಡೆ, ಸುತ್ತ ಗುಡ್ಡೆಗಳ ಫ್ರೆಂಡ್ಸ್. ಗುಡ್ಡೆ ಮಧ್ಯದಲ್ಲಿ ನಾವಿದ್ದೇವೆ. ನಿಮ್ಮ ಕನ್ನಡದ ಹುಡುಗ ಅವನೇ. ಬೆಟ್ಟ ಹತ್ತದೆ ಬರೀ ಕಾಲು, ಅದು ಮೇಲೆ ಕಾಲು ಬೇರೆ ಸುಡ್ತೈತೆ. ಆರನ್ ಬೇರೆ ಹಾಕ್ತಿದ್ದೀವಿ. ಇನ್ನೊಂದು ದೇವಸ್ಥಾನ ಓಪನ್ ಇದ್ರೆ ಆರನ್ ಹಾಕ್ ಹಾಕ್ತಾ ಇದ್ರು. ಫೈನಲಿ ಶ್ರೀ ಚನ್ನಸ್ವಾಮಿ ಬೆಟ್ಟಕ್ಕೆ ಬಂದ. ಬಸವನ್ ಕಟ್ಬೇಕಾರೆ ಮಾಡಿರೋದು ನೀರಿಗೆ, ಅಲ್ಲಿಂದ ಎತ್ಕೊಬರೋಕ್ಕಾಗಲ್ಲ ಅಂತ ಇಲ್ಲಿ ಮಾಡಿದ್ದಾರೆ. ಇಲ್ಲೇನು ಇದೆ, ಏನಿದು, ಏನೋ ಇದೆ ಫ್ರೆಂಡ್ಸ್ ಇಲ್ಲಿ. ಈತತೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್ ನಿಮಗೆ ಡೇಂಜರ್ಸ್ ಟ್ರ್ಯಾಕ್ ಹೆಂಗೈತೆ ಅಂತ. ಆ ಟ್ರ್ಯಾಕ್ ಮೇಲೆ ಹೋಗೋಕೆ ಕಷ್ಟ. ಅಲ್ಲೈತೆ ನೋಡಿ ಅದೇ ಕಲ್ಲು, ಆ ತಂತಿ ಹಾಕದೆ, ತಂತಿ ತಗೊಂಡು ಹಿಡಿ, ನಾನು ಹಿಡಿತೀನಿ ಈಗ. ಹಿಂಗೆ ಬಂದ್ಬಿಟ್ಟೆ ಜಾರ್ತಾ ಅದ ಫ್ರೆಂಡ್ಸ್ ನೋಡಿ, ಜಾರುತ್ತೆ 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 ಫ್ರೆಂಡ್ಸ್. ನೋಡಿ ಟ್ರ್ಯಾಕ್ ಮೇಲೆ ಹತ್ಬಿಟ್ಟೆ, ಟ್ರ್ಯಾಕು ಹತ್ತಿದ್ದೀನಿ ನೋಡ್ತಾ ಎಲ್ಲ ಇಳಿತೀನಿ ಈಗ. ಲಪ್ಪ ಡೇಂಜರ್ಸ್ ಟ್ರ್ಯಾಕು, ನನಗೆ ಭಯ ಆಯ್ತದೆ. ಜಾರುತ್ತೆ ಜಾರುತ್ತೆ. ಈ ಕಾಲು ಬರೋ ತಂತಿ ಸಿಗಾಕೊಡ್ತು. ನನ್ನ ತಮ್ಮನ ಚಪ್ಪಲಿ ಹೋಗಿ ಇಳಿಬೋದು ಕಷ್ಟ, ಪ್ಯಾಂಟು ಟೈಟು, ಚಪ್ಪಲಿ ಬೇರೆ ಕಿತ್ತೋಗೋದಂತ ಭಯ. ನೋಡಿ ಹೆಂಗೈತೆ ಪ್ರಾಣಿ ನೋಡಿ, ನಮ್ಮ ಪ್ರಾಣಿ ತೋರಿಸ್ತೀನಿ. ಆ ಪ್ರಾಣಿ ಹೆಂಗೆ ಕೂತೈತೆ ನೋಡಿ ಅದು.
ಅಯ್ಯಮ್ಮ, ಜಾರ್ತು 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 ಐತವನೇ. ಇದು ಇವ್ರಿಗೆ ಕಿಲ್ಕ ಹರಿತಾ ಇದೆ. ನನಗೆ ಬೇರೆ ಭಯ, ರಾಂಗ್ ರೂಟಲ್ಲಿ ಹೋದ್ರೆ ಎಲ್ಲರೂ ಸಿಗಾಕೊಬಿಟ್ಟವನಂತ ಭಯ. ವೀಡಿಯೋ ಬೇರೆ ಮಾಡೋಕ್ಕಾಗಲ್ಲ, ನಿಮಗೆ ತೋರಿಸೇ ತೋರಿಸ್ಬೇಕು. ನೋಡ್ತಾ ಇಲ್ಲ, ನನ್ನ ಹಣೆ ಬರ ಚೆನ್ನಾಗಿಲ್ಲ, ತೋರ್ಸೋಕ್ಕಾಗಲ್ಲ, ಫಾಸ್ಟ್ ಹೇಳ್ತೀನಿ. ಈಗ ನೋಡಿ ಹೆಂಗೆ ದರ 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 ಅಂತ ಐದು ನಿಮಿಷ. ಶ್ರೀ ಶ್ರೀ ಗುರು ಸಿದ್ದಪ್ಪ ಅವರ ಮಗ ಇವರೇ.
ಪುಟ್ಟಪ್ಪಾಜಿ.
ಗುರು ಪುಟ್ಟಪ್ಪನ, ಗುರು ಶ್ರೀ ಪುಟ್ಟಪ್ಪ ಅವರ ಮಗ.
ಪುಟ್ಟ ಹ್ಞೂ ಪುಟ್ಟಪ್ಪಾಜಿ. ಹ್ಞೂ.
ಇಲ್ಲಿ ಇವರು ಶ್ರೀ ಅರ್ಚಕರು ಶ್ರೀನಿವಾಸ ಅಂದ್ಬಿಟ್ಟು ನಮ್ಮ ಅರ್ಚಕರು. ಇವರು ಇನ್ನೊಬ್ರು ನಮ್ಮೂರ ತೋರಿಸೋದಲ್ಲ ಆವಾಗಲೇ ನಮ್ಮೂರವರು. ಇವರು ನಮ್ಮ ತಂಗಿದಿರು, ನಮ್ಮ ದೊಡ್ಡಪ್ಪರ ಮಕ್ಕಳು ಇವರು.
ಹ್ಞೂ.
ಅಲ್ಲಿ ಇನ್ನೂ ಇದ್ದಾರೆ, ಇನ್ನೂ ಎಲ್ಲ ಗುರುದಕ್ಷಿಣೆ ತಗೊಂಡಿದ್ದಾರೆ. ಆ ಗುರುಗಳೇ, ನಮ್ಮ ಯೂಟ್ಯೂಬ್ ಚಾನಲ್ ಏನಂತೀರ? ಏನಾರ ಒಂದು ಸಂದೇಶ ಕೊಡಿ. ನೋಡ್ತಾವ್ರೆ ನಮ್ಮ ಇವರು ನೋಡಿ, ಇದೇ ಗದ್ಗೆ
ಯಾರು?
ಇವರು ನೋಡಿ ಕೈಗೆ ಹೆಂಗೇನ ಮಾಡ್ತಾವ್ರೆ. ಅಲ್ಲಿ ನೋಡಿ ಎಲ್ಲವರು ದೊಡ್ಡವ ಇಲ್ಲಿ ಹೆಂಗೆ ನಿಂತಿರ್ತಾರೆ, ಎಲ್ಲ ನಿಂತವ್ರೆ. ಈಗ ಬಂದವ್ರು ನೋಡಿ.
ವಿಡಿಯೋ ಮಾಡ್ಕೊಂಡು.
ಶ್ರೀರಾಮನವಮಿ ಶುಭಾಶಯಗಳು.
ಟೈಮೆಲ್ಲ ತಂದವ್ರೆ ಮಜ್ಜಿಗೆ ಪಾನಕ ಹೆಸರು ಹುಡುಕಿ ನೋಡಿ ಮೊಸರು. ನಮ್ಮ ದೊಡ್ಡವರೆಲ್ಲ ಎತ್ಕೋತಾರೆ, ಅದ ಮಾಡ್ತಾವ್ರೆ. ಇನ್ನೊಬ್ರು ಗುರುಗಳು ನಮ್ಮೂರವರು ಓದ್ತಾವ್ರೆ ಬುಕ್ಕ. ಶ್ರೀ ಗುರು ಸಿದ್ದಪ್ಪ ಅವರ ಗುರು ಪುಟ್ ಸಿದ್ದ ಪುಟ್ಟಪ್ಪ ಅವರ ಇದು ಗದ್ಗೆ. ಇಲ್ಲೆಲ್ಲ ಹುಡುಗರು ಕೂತಿದ್ದಾರೆ. ಇವ್ರು ಅರ್ಚಕರು ಕಾರ್ ಮಗಂದು. ಸಿದ್ದಪ್ಪ ದೇವರ ಸಂಕದಾರಿ. ಕೈ ಕುಯ್ಕೊಂಡು ತರಕಾರಿ ಕುಯ್ಕೊಂಡೆ ಉರಿತಾ ಇದೆ ನೋಡಿ ಫ್ರೆಂಡ್ಸ್. ಇದೇ ಸಿದ್ದಪ್ಪ ದೇವಸ್ಥಾನಕ್ಕೆ ಹೋಗೋ ರೋಡು. ಇಲ್ಲಿಂದ ತಿರುಗ್ಕೋಬೇಕು, ಪಕ್ಕದಲ್ಲಿ ಕಲ್ಯಾಣಿ ನೋಡಿ. ಹೋಯ್ತಾ ಇದೀನಿ ಫ್ರೆಂಡ್ಸ್ ಸಿದ್ದಪ್ಪ ದೇವಸ್ಥಾನಕ್ಕೆ. ಈಗೆಲ್ಲ ಟ್ಯಾಂಕಿ ಹಾಕಿ ಎಲ್ಲ ಮಾಡಿದ್ದಾರೆ, ಹೊಸ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೂ ದಾನಿಗಳು ದಾನಿಗಳು ಯಾರು ಸಹಾಯ ಮಾಡಿದರೆ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ ಎಲ್ಲರದ್ದು. ಮೂರು ದೇವಸ್ಥಾನದ್ದು ಕಾಂಟ್ಯಾಕ್ಟ್ ನಂಬರ್, ಎರಡು ದೇವಸ್ಥಾನದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕ್ತೀನಿ, ನಂದೊಂದು ಹಾಕ್ತೀನಿ ಕಾಂಟ್ಯಾಕ್ಟ್ ನಂಬರು. ಕಾಲ್ ಮಾಡಿ ಇಮಿಡಿಯೇಟ್ ಏನಾರ ಧನ ಸಹಾಯ ಮಾಡ್ತೀನಿ ಅಂದರೆ. ನೋಡಿ ಟ್ಯಾಂಕಿ ಪಕ್ಕದಲ್ಲಿ ಉತ್ತ ಉದ್ಭವ ಆಗಿರೋದು. ಮೊದಲು ಇನ್ನೊಬ್ಬರು ಇದ್ದರು, ಅವರು ತೀರೋದ್ರು, ಅವ್ರ ಮಗ ಮಾಡ್ತಾಯಿದ್ದಾರೆ ಶ್ರೀ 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 ಸಿದ್ದಪ್ಪ ದೇವಸ್ಥಾನದ್ದು. ನೋಡಿ ಈ ರೋಡ ಸ್ಟ್ರೈಟ್ ಹೋದರೆ ಶ್ರೀ ಚನ್ನಸ್ವಾಮಿ ಬೆಟ್ಟಕ್ಕೆ ರೋಡು. ಇಲ್ಲಿ ಎಲ್ಲ ಜಲ್ದಿ ಎಲ್ಲ ತರಿಸಿ ಹಾಕ್ಸಿದ್ದಾರೆ ಸಿಮೆಂಟ್ ಮಾಡ್ಸೋಕ್ಕೆ. ಇದೇ ನೋಡಿ ಫ್ರೆಂಡ್ಸ್ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ. ಇವಾಗೆಲ್ಲ ಸೀಟ ಹಾಕಿದ್ದಾರೆ. ಇಡೀ ನನಗೆ ಕೊಟ್ಟವನಿದು ನೋಡಿ. ಇದೈತಲ್ಲ ಇದು ಶ್ರೀ ವಿಗ್ರಹ ಮುಡುಕೆ ಇನ್ನೂ ರೆಡಿ ಮಾಡಲಿಲ್ಲ, ತುಕ್ಕು ಹಿಡಿದು ಬಿಟ್ಟೈತೆ.
ನೋಡಿ ಫ್ರೆಂಡ್ಸ್, ಇದು ನೋಡಿ ಸುತ್ತ ನೋಡ್ತಾ ಇಲ್ಲ ಫ್ರೆಂಡ್ಸ್, ಸಕ್ಕತ್ತಾಗಿ ಮಾಡಿದ್ದಾರೆ. ಇಲ್ಲಾಂದ್ರೆ ಒಂದು ನೂರು ಜನ ಕುತ್ಕೋಬೋದು. ಟ್ಯಾಂಕಿ ಎಲ್ಲ ಇದೆ, ಫೆಸಿಲಿಟೀಸ್ ಮಾಡ್ಬಿಟ್ಟಿದ್ದೀವಿ. ಅದು ನೋಡಿ ಫ್ರೆಂಡ್ಸ್, ಸುತ್ತ ನೋಡಿ ಪರ್ಲೈನ್ ಹೆಂಗೆ ಹಾಕಿ ಎಲ್ಲ ಹೆಂಗೆ ಕೊಟ್ಟಿದ್ದಾರೆ. ಆ ಕಡೆ ರೈಟ್ ಸೈಡ್ಗೂ ತೋರಿಸ್ತೀನಿ. ಇದು ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದ ದ್ವಾರ. ಸ್ಟಿಕ್ಕರ್ ಅಂಟಿಸ್ಬಿಟ್ಟಿದ್ದಾರೆ, ಕಾಣಿಸ್ತಾ ಇಲ್ಲ. ಶ್ರೀ ದರಗ ದೊಡ್ಡಮ್ಮ ತಾಯಿ ಕೃಪೆ ಅಂತ. ಅಲ್ಲಿ ಇವರು ಗುರುಗಳು, ಇವರು ಇವರಿಬ್ಬರು. ನೋಡಿ ಫ್ರೆಂಡ್ಸ್ ದ್ವಾರ ನೋಡಿ, ಪರ್ಲೈನ್ ಎಲ್ಲ ಹೆಂಗೆ ಕೊಟ್ಟು ಎಲ್ಲ ಇಟ್ಟು ಮಾಡಿ ನಾವು ಎಲ್ಲ ಮಣ್ಣಿಸಿ ಮಾಡಿದ್ದೀವಿ. ಇಲ್ಲಿ ಈ ಕಡೆದು ಹಾಕ್ಬಿಟ್ಟಿದ್ದಾರೆ. ಇದು ಮಾಡ್ತಾ ಇಲ್ಲ ಫ್ರೆಂಡ್ಸ್, ಹೆಂಗೆ ಕೊಟ್ಬಿಟ್ಟಿದ್ದಾರೆ ಅಂತ. ಸುತ್ತ ವಾಹನ ಎಲ್ಲ ಎತ್ತಕ್ಕೆ ವಾಹನದ್ದು ಎಲ್ಲ ಮಾಡಿದ್ದೀವಿ. ಹೊರಿಬೇಕೆ ಕಾಯೆಲ್ಲ ಹೊರ್ಕತ್ತವ್ರೆ, ಕಾಯಿ ಹೊರಿ ನಾವು ಚೆನ್ನಾಗಿ ಹಾಕಿದ್ದಾರೆ. ಅಲ್ಲಿ ನಮ್ಮ ದೊಡ್ಡವರು ಇಬ್ಬರು ರೆಡಿ ಮಾಡ್ತಾರೆ ಅಡುಗೆ. ನಾನು ಕೈ ಕುಯ್ಕೊಬಿಟ್ಟೆ ಅಂದ್ಬಿಟ್ಟು ಎದ್ದು ಬಂದ್ಬಿಟ್ಟೆ. ನೋಡಿ ಜನ ಮಾಡ್ತಾಯಿದ್ದಾರೆ ಪ್ರಾರ್ಥನಾ ಪ್ರಾರ್ಥನೆ ಅದು ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ಪ್ರವಚನ. ಬಾಳೆಹಣ್ಣು ಕತ್ತರಿಸು ಅಂದರು, ಕೈ ಕುಯ್ಕೊಂಬಿಟ್ಟೆ. ಸೌತೆಕಾಯಿ ಕುಯ್ಬಿಟ್ಟು ಕೈ ಕುಯ್ಕೊಂಡು ಬಂದೆ. ಉರಿತಾ ಇದೆ, ನೈತಾ ಇದೆ. ತಿರ್ಗಾ ದೇವಸ್ಥಾನಕ್ಕೆ ಹೋಗೋಣ ಫ್ರೆಂಡ್ಸ್. ಹೆಂಗೈತೆ ಅಂದರೆ ಇದು ಈಗ ಇನ್ನೂ ರೆಡಿ ಮಾಡ್ತಾಯಿದ್ದಾರೆ, ಇನ್ನೂ ರೆಡಿ ಆಗಿಲ್ಲ. ಲೈಟ್ ಎಲ್ಲ ಬಿಟ್ಟಿದ್ದಾರೆ ಸುಮ್ಮನೆ ಹಂಗೆ ಬಂದಾಗೆಲ್ಲ ಹಾಕೋಕ್ಕೆ. ಅವ್ರು ಇವತ್ತು ಕಾರಣಾಂತರದಿಂದ ಬರೋಕ್ಕಾಗಿಲ್ಲ. ಮಾಡ್ತಾಯಿಲ್ಲ. ಸಿದ್ದಪ್ಪಾಜಿ ದೇವಸ್ಥಾನದ ಬಾಗಿಲು ಮುಂದೆ ನಿಂತಿದ್ದೀವಿ. ಪೂಜೆ ಆಗಿದೆ, ಅಲ್ಲಿ ಅಲಂಕಾರ ಮಾಡಿದ್ದಾರೆ. ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಮುಂದೆ ಮುಂದೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ತಸ್ಮೈ ಶ್ರೀ ಗುರುವೇ ನಮಃ.
ಹರಿ ಓಂ. ಓಂ ನಮೋ ಸದ್ಗುರು ಪುಟ್ಟಪ್ಪ ಸ್ವಾಮಿಯೇ ನಮಃ. ಓಂ ನಮೋ ಸದ್ಗುರು ಪುಟ್ಟಪ್ಪ ಸ್ವಾಮಿಯೇ ನಮಃ. ಸದ್ಗುರು ಲಿಂಗಾನಂದ ಸ್ವಾಮಿ, ಸದ್ಗುರು ಲಿಂಗಾನಂದ ಸ್ವಾಮಿಯೇ ನಮಃ.
ಬೀಜ ಎಲ್ಲ ಬಿತ್ತು. ಇನ್ನೊಂದಿನ ಇದರಲ್ಲಿ ಒಂದು ಬೀಜ ಎಲ್ಲ ಎಲ್ಲ ಹೋಗ್ತದೆ.
ಓಂ ನಮೋ ಅನ್ನ ಅಪ್ಪಾಜಿಯೇ ನಮಃ. ಸದ್ಗುರು ಸಿದ್ದಪ್ಪಾಜಿ ನಮಃ. ಯಾಜ್ಞವಲ್ಕ್ಯ ಮಹರ್ಷಿ ಶಂಕರಾಚಾರ್ಯ ನಮಃ. ರಾಮಾನುಜಾಚಾರ್ಯ ನಮಃ. ಮಧ್ವಾಚಾರ್ಯ ನಮಃ. ಸಿದ್ಧಾನಂದಾಯ ನಮಃ. ರಾಮಕೃಷ್ಣ ಪರಮಹಂಸಾಯ ನಮಃ. ರಮಾ ಮಾರುತಿ ರಾಘವೇಂದ್ರಾಯ. ಹರಿ ಓಂ ನಮೋ ಸಿದ್ಧ ಮಾರುತಿ ವಾಮದೇವಾಯ ನಮಃ. ಸತ್ಯ ಮಾರುತಿ ಪರಾಶರ ಮಾರುತಿ ವೇದವ್ಯಾಸ ಮಾರುತಿ ಸುಖಮುನೀಶ್ವರ ಕಶ್ಯಪ ಮಾರುತಿ ಅತ್ರಿ ಮಾರುತಿ ಭರದ್ವಾಜ ಮಾರುತಿ ವಸಿಷ್ಠ ಮಾರುತಿ ಗೌತಮ ಮಾರುತಿ ಜಮದಗ್ನಿ ಮಾರುತಿ ವಿಶ್ವಾಮಿತ್ರ ಮಾರುತಿ ನಮಃ. ದೇವಗುರು ಬೃಹಸ್ಪತಿಚಾರ್ಯ ರಾಷ್ಟ್ರಗುರು ಶುಕ್ರಾಚಾರ್ಯ ನಮಃ. ಸನಕಾದಿ ಮುನೀಶ್ವರಾಯ ನಮಃ. ಸನಕ ಮಾರುತಿ ಸನಂದನ ಮಾರುತಿ ಸನಾತನ ಮಾರುತಿ ಸನತ್ಕುಮಾರ ಮಾರುತಿಯೇ ನಮಃ. ಶಾರದಾ ಮಾರುತಿ ಮೈತ್ರೇಯ ಮಾರುತಿ ವೈಶಂಪಾಯನ ಮಾರುತಿ ವಾಲ್ಮೀಕಿ ಮಾರುತಿ ಸೂತ ಪುರಾಣಿಕ ಶೌನಕಾದಿ ಮುನೀಶ್ವರ ಅಕ್ರೂರ ಮಾರುತಿ ಉದ್ಧವ ಮಾಧವೇಶ್ವರ ಸ್ವಾಮಿ ಮಂಜುನಾಥಾಯ ನಮಃ. ಓಂ ನಮೋ ಭಗವತೆ ಪರಂಪರಾಯ ನಮಃ. ಓಂ ನಮೋ ಸಕಲ ಗುರು ಪರಂಪರಾಯ ನಮಃ. ಓಂ ನಮೋ ಸಕಲ ಗುರು ಪರಂಪರಾಯ ನಮಃ. ಓಂ ನಮೋ ವಸುದೇವ ಸುತಾದೇವಂ ಕಂಸಚಾಣೂರಮರ್ದನಂ ಮಾತಾ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಹರೇ ವಾಸುದೇವ ಶ್ರೀಕೃಷ್ಣ ಪರಮಾತ್ಮನೇ ಶ್ರೀರಾಮಚಂದ್ರಾಯ ನಮಃ. ಓಂ ನಮೋ ಶ್ರೀರಾಮಚಂದ್ರಾಯ ನಮಃ. ಓಂ ನಮೋ ಶ್ರೀರಾಮಚಂದ್ರಾಯ ನಮಃ. ಶ್ರೀಹರಿ ವಾಸುದೇವ ಶ್ರೀಕೃಷ್ಣ ಪರಮಾತ್ಮನೇ ನಮಸ್ಕಾರ ಕೃಷ್ಣ ಗೋವಿಂದ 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 ಮಾಧವ ಮಧುಸೂದನಾಯ ನಾರಾಯಣ ನಾರಾಯಣ ಗೋವಿಂದ ಗೋವಿಂದ ನಾರಾಯಣ. ಓಂ ನಮೋ ಸದ್ಗುರು ಪುಟ್ಟಪ್ಪ ಸ್ವಾಮಿಯೇ ನಮಃ. ಓಂ ನಮೋ ಸದ್ಗುರು ಪುಟ್ಟಪ್ಪ ಸ್ವಾಮಿಯೇ ನಮಃ. ಓಂ ನಮೋ ಸದ್ಗುರು ಪುಟ್ಟಪ್ಪ ಸ್ವಾಮಿಯೇ ನಮಃ. ಸದ್ಗುರು ಪುಟ್ಟಪ್ಪ ಸ್ವಾಮಿಯೇ ನಮಃ. ಓಂ ನಮೋ ಸದ್ಗುರು ಪುಟ್ಟಪ್ಪ ಸ್ವಾಮಿಯೇ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮೋ ಬ್ರಹ್ಮದೇವಾಯ ನಮಃ. ಓಂ ನಮೋ ಬ್ರಹ್ಮದೇವಾಯ ನಮಃ. ಓಂ ನಮೋ ಬ್ರಹ್ಮದೇವಾಯ ನಮಃ. ಓಂ ನಮೋ ಮಾತಾ ಲಕ್ಷ್ಮೀದೇವಿ ನಮಃ. ಮಾತಾ ಲಕ್ಷ್ಮೀದೇವಿಯೇ ನಮಃ. ಮಾತಾ ಶಾರದಾ ದೇವಿಯೇ ನಮಃ. ಮಾತಾ ಶಾರದಾ ದೇವಿಯೇ ನಮಃ. ಮಾತಾ ಪಾರ್ವತಿ ದೇವಿಯೇ ನಮಃ. ಮಾತಾ ಪಾರ್ವತಿ ದೇವಿಯೇ ನಮಃ. ಓಂ ನಮೋ ಸೂರ್ಯನಾರಾಯಣಾಯ ನಮಃ. ಓಂ ನಮೋ ಚಂದ್ರದೇವಾಯ ನಮಃ. ಓಂ ನಮೋ ಅಗ್ನಿದೇವಾಯ ನಮಃ. ಓಂ ನಮೋ ವಾಯುದೇವಾಯ ನಮಃ. ಓಂ ನಮೋ ವರುಣದೇವಾಯ ನಮಃ. ಓಂ ನಮೋ ಪ್ರಾಣದೇವಾಯ ನಮಃ. ಓಂ ನಮೋ ಸ್ವಾಮಿ ನಮಃ. ಓಂ ನಮೋ ಇಂದ್ರದೇವಾಯ ನಮಃ. ಓಂ ನಮೋ ಅಷ್ಟದಿಕ್ಪಾಲಕರಾಯ ನಮಃ. ಓಂ ನಮೋ ಶನೇಶ್ವರಾಯ ನಮಃ. ಓಂ ನಮೋ ವಿಘ್ನೇಶ್ವರಾಯ ನಮಃ. ಶ್ರೀ ಓಂ ನಮೋ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷಾದಿ ನಾಗದೇವತಾ ಗರುಡದೇವ ಶೇಷದೇವ ಆದಿಶೇಷದೇವಾಯ ನಮಃ.
ಚೆನ್ನಾಗಿ ತೋರಿಸ್ಬೇಕಷ್ಟೇ.
ಓಂ ನಮೋ ಪಾಂಚಜನ್ಯ ದೇವ ಸುದರ್ಶನ ದೇವ ಕೌಮೋದಕಿ ದೇವ ಸಾರ್ಗದೇವ ನಂದದೇವ ಪದ್ಮದೇವಿ ತುಳಸಿ ದೇವಿ ಕೌಸ್ತುಭಾಮಯೇ ನಮಃ. ಓಂ ನಮೋ ಸಕಲ ದೇವತಾಯ ನಮಃ. ಓಂ ನಮೋ ಸಕಲ ದೇವತಾಯ ನಮಃ. ಓಂ ನಮೋ ಸಕಲ ದೇವತಾಯ ನಮಃ. ಓಂ ಸಕಲ ಓಂ ನಮೋ ವಿಘ್ನೇಶ್ವರಾಯ ನಮಃ. ಓಂ ನಮೋ ವಿಘ್ನೇಶ್ವರಾಯ ನಮಃ. ಓಂ ನಮೋ ವಿಘ್ನೇಶ್ವರಾಯ ನಮಃ. ಓಂ ನಮೋ ವಿಘ್ನೇಶ್ವರಾಯ ನಮಃ. ಓಂ ನಮೋ ಆಂಜನೇಯ ಸ್ವಾಮಿ ನಮಃ. ಓಂ ನಮೋ ಆಂಜನೇಯ ಸ್ವಾಮಿ ನಮಃ. ಓಂ ನಮೋ ಆಂಜನೇಯ ಸ್ವಾಮಿ ನಮಃ. ಓಂ ಹರಿ ಓಂ ತತ್ಸತ್. ಓಂ ಹರಿಮಯಂ ಶಿವಸ್ಯ ನಾರಾಯಣಂ ಮಾದಸ್ಯ ನಾರಾಯಣಂ ವೈಶ್ಯ ನಾರಾಯಣಂ ಮನಸರ್ವೈಶ್ಯ ನಾರಾಯಣಂ ಧ್ಯಾಯೇ ದೇವಸಂತತಂ ನಾರಾಯಣಮಯಂ ನಾರಾಯಣಂ ಪರಬ್ರಹ್ಮಸ್ವರೂಪಂ ಅಕಾರ ಉಕಾರ ಮಕಾರ ಕಾಚೋ ಬೀಜಾಕ್ಷರಂ ನಾರಾಯಣಂ ಪರಬ್ರಹ್ಮಂ. ಹರಿ ಓಂ.
ಫ್ರೆಂಡ್ಸ್, ಇನ್ನೊಂದು ದೇವಸ್ಥಾನಕ್ಕೆ ನಮ್ಮ ದೊಡ್ಡವರು ಇಂಚೋರು ಬರ್ತಾವ್ರೆ.
ಅಲ್ಲಿ ಗಂಟೆ ಇದೆ, ಅಲ್ಲಿ ಗಂಟೆ ಇದೆ.
ಹುತ್ತಕ್ಕೆ ಹೂವು ತಗೋಯ್ತಾ ಇದೀನಿ. ಇಲ್ಲಿ ಮಡಗಿ ಶಿವಲಿಂಗ ಐತೆ, ಶಿವಲಿಂಗಕ್ಕೆ ಮಡಗ್ತಾವನಿ ಹುತ್ತಕ್ಕೆ. ನೋಡಿ ಫ್ರೆಂಡ್ಸ್, ಹುತ್ತ ದೇವ್ರಿಗೆ ಬಿಲ್ಪತ್ರೆ ಮರಕ್ಕೆ ಹುತ್ತ ಕಟ್ಸದೆ
ಹಾಂ,
ನೋಡಿ. ಮಡಗ್ತಾವ್ರೆ ಹೂವನ್ನ, ಪೂಜೆ ಮಾಡ್ತಾವ್ರೆ.
ಅದು ಸುತ್ತಕೊಂಡಾಕ ಈಗ ಹಾಕೊಂಡು ಅಲ್ಲಿಗೆ ಹೋತು ಖುಷಿ ನೋಡಿ.
ಹ್ಞೂ ಅಲ್ಲೇ ಐತಲ್ಲ ಇನ್ನೊಂದು ಹುತ್ತದ್ದು
ಕೋಪ ಇಲ್ಲೂ ಕರ್ಪೂರ.
ಪಂಕ ಕೊಡು.
ಮಜ್ಜಿಗೆ ಇವು ಎಲ್ಲ ರುಚಿಯಾಗಿದ್ದದೆ ನೋಡ್ರವ. ಬಾಯಿಗೆ ಹಾಕೊಂಡು.
ಹ್ಞೂ
ಪುಟ್ಟಮ್ಮ, ಅದೆಲ್ಲ ಇದಕ್ಕೆ ಮೆಣಸು ಕಡಿದು ಹನ್ನೆರಡನೇ ತಾರೀಕು ಅನ್ನಲ್ಲ, ಆ ಹಿಂದ್ಲ ದಿವಸನೇ ಒಂದು ದಿವಸ ಜ್ಞಾಪನ ಮಾಡುವ ನನಗೆ ಅಂತ ಅನ್ನು.
ವಾ. ಹಾಂ ಹಾಂ. ಅದೇ ಶನಿವಾರ ಮರಿಗಳು ಒಪ್ಪಿಸ್ಕೋತಾರೆ.
ಶನಿವಾರ.
ಶನಿವಾರ ಸಾಯಂಕಾಲ, ಭಾನುವಾರ ಎಲ್ಲ ಸ್ವಾಮಿ ಸಂಜೆ ಗಂಟಲು ಊಟ.
ಹಾಂ. ಓ, ಹಂಗಾರೆ ಬರುವ ಶನಿವಾರ ಭಾನುವಾರ ನೀ.
ಓ, ಇವತ್ತು ಎಂಟು ದಿವಸಕ್ಕೆ ಊಟ.
ಓ, ಸರಿ ಸರಿ.
ಟಿಪಿಕಲ್ kannadadahudugasharath love you, thank you. Video ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನಿಮ್ಮ.